ಇದ್ರೆ ನೆಮ್ಮದಿಯಾಗಿರಬೇಕು ಅನ್ನುವಂಥ ಹಾಡು ಬಿಡುಗಡೆಯಾದ 24 ಗಂಟೆಯ ಒಳಗಡೆ 10 ಮಿಲಿಯನ್ ವ್ಯೂಸನ್ನು ದಾಖಲೆ ಮಾಡಿದೆ. ಈ ಸಿನಿಮಾವನ್ನು ಆಧರಿಸಿ ಈ ಹೊತ್ತಿನವರೆಗೆ 33,000 ರೀಲ್ಸು ದಾಖಲಾಗಿದೆ. ಇದ್ರೆ ನೆಮ್ಮದಿಯಾಗಿರಬೇಕು ದರ್ಶನ್ ನಾಯಕತ್ವದ the devil ಸಿನಿಮಾದ ಈ ಹಾಡು ಒನ್ ಆಫ್ the best ಅಲ್ಲ, the best ಅಂತ ಅನ್ಸ್ಕೊಂಡಿದೆ. ಪ್ರಪಂಚದ ಮಟ್ಟದಲ್ಲೇ ಇವತ್ತು ದಾಖಲೆಯನ್ನು ಮಾಡಿದಂಥ ಈ the devil ಸಿನಿಮಾದ ಹಾಡೇನಿದೆಯಲ್ಲ, ಆ ಹಾಡು ಒಂದು ಪವರ್ಫುಲ್ ಆದಂಥ ಕರ್ಟನ್ ರೇಸರ್ ಅಂತ ನಾನು ಭಾವಿಸ್ತೇನೆ. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕನ್ನಡ ಚಿತ್ರರಂಗಕ್ಕೆ ಕೊನೆಗೂ ಒಂದು ರಾಜಯೋಗ ಪ್ರಾಪ್ತಿಯಾಗಿದೆ. ಸೋಲಿನ ಒಂದು ಹಳವಂಡದಲ್ಲಿ ಬಿದ್ದು ಕನ್ನಡ ಚಿತ್ರರಂಗ ಒಂದು ರೀತಿಯ ರೌರವ ನರಕ ಅನ್ನುವ ರೀತಿಯಲ್ಲಿ ನಾವು ವರ್ತಮಾನವನ್ನು ಕಾಣ್ತಾ ಇದ್ದೆವು. ಆದರೆ ಆ ಸೋಲಿನ ಪ್ರತಿ ಜಳವನ್ನು ಬಡ್ಡಿ ಸಮೇತ ತಿರುಗಿ ಕೊಡ್ತೇವೆ ಅನ್ನುವ ರೀತಿಯಲ್ಲಿ ಕನ್ನಡದ ಸೃಜನಾತ್ಮಕ ನಿರ್ದೇಶಕರು ತಂತಮ್ಮ ಕೃತುಶಕ್ತಿಯಿಂದ ಒಂದೊಂದಾಗಿ ಗೆಲುವಿನ ಆ ಹೊಂಗಿರಣವನ್ನು ಕನ್ನಡ ಚಿತ್ರರಂಗದ ಬಾನಂಚಿಗೆ ತಂದು ನಿಲ್ಲಿಸಿದ್ದಾರೆ. ಆ ಹೊತ್ತಿನಲ್ಲಿ ಒಂದು ಸುಖದ ಸುದ್ದಿ ಏನು? ಸುಖ ಮತ್ತು ದುಃಖ ಎರಡು ಒಟ್ಟೊಟ್ಟಿಗೆ ಬರ್ತವೆ ಅಂತ ಹಿರಿಯರು ಹೇಳ್ತಾರೆ. ಹಾಗೆಯೇ ಕನ್ನಡ ಚಿತ್ರರಂಗದ ಮಟ್ಟಿಗೆ ಆಘಾತಕಾರಿಯಾದ, ದುರದೃಷ್ಟಕರ ಮತ್ತು ಅತ್ಯಂತ ನೋವಿನ ಒಂದು ಘಟನೆ ಏನು ಅಂತಂದರೆ, ದರ್ಶನ್ ತನ್ನ ವೃತ್ತಿ ಬದುಕಿನ ಔನ್ನತ್ಯದಲ್ಲಿದ್ದಾಗಲೇ ವೈಯಕ್ತಿಕ ಬದುಕಿನ ಒಂದು ಸಂದರ್ಭದಲ್ಲಿ ಜೈಲಿನಲ್ಲಿ ಕೂತು ನನ್ನ ಬದುಕು ಸಾಕಾಗಿದೆ, ಬದುಕಿನ ಈ ರೌರವ ನರಕದ ಪ್ರತಿ ಕ್ಷಣವನ್ನು ನಾನು ಅನುಭವಿಸಿ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ, ನ್ಯಾಯಾಧೀಶರೇ ನನಗೊಂದು ತೊಟ್ಟು ವಿಷವನ್ನು ಕೊಟ್ಟು ಬಿಡಿ, ನಾನು ಸಾಯಬೇಕು. ಈ ಮಾತು ಇಡೀ ಚಿತ್ರರಂಗವನ್ನು ಅದರಿಸಿದೆ ಮತ್ತು ಪ್ರತಿಯೊಬ್ಬರನ್ನು ಭಾವನಾತ್ಮಕವಾಗಿ ಚುಚ್ಚಿದೆ, ತಲ್ಲಣಿಸಿದೆ. ಅವರ ಅಭಿಮಾನಿಗಳಂತೂ ಸಂಪೂರ್ಣವಾಗಿ ಧರಾಶಾಯಿಯಾಗಿದ್ದಾರೆ. ಇದರ ಬೆನ್ನಲ್ಲೇ ದರ್ಶನ್ ಅಂಥವರಿಗೂ ಇಂಥ ಒಂದು ಬದುಕು ಪ್ರಾಪ್ತಿಯಾದೀತು ಅನ್ನುವಂಥ ಯಾವ ನಿರೀಕ್ಷೆಯನ್ನು ಯಾರೂ ಮಾಡಿಲ್ಲ. ಇದು ಯಾವ ಸಿನಿಮಾದ ಸೀನೂ ಅಲ್ಲ, ಯಾವ ಸಿನಿಮಾದ ಡೈಲಾಗೂ ಅಲ್ಲ. ವರ್ತಮಾನದ ಬದುಕಿನ ನಿಗಿನಿಗಿಯಾದಂಥ ಕೆಂಡ ಸದೃಶವಾದಂಥ ವಾಸ್ತವ. ಅದರ ಮಧ್ಯೆ ದರ್ಶನ್ನ the devil cinema ಇವತ್ತು ಜಾಗತಿಕ ಮಟ್ಟದ ದಾಖಲೆಯನ್ನು ಮಾಡಿದೆ. ಮತ್ತೆ ದರ್ಶನ್ ಸುನಾಮಿ, ಮತ್ತೆ ದರ್ಶನ್ನಿನ ಒಂದು ಆ ಇಡೀ ಅಭಿಮಾನದ ಜ್ವರ ಬಿಸಿ ಇಡೀ ರಾಷ್ಟ್ರ ರಾಜ್ಯ ಮಟ್ಟವನ್ನಲ್ಲಷ್ಟೇ ಅಲ್ಲ, ಅದು ಪ್ರಪಂಚದ ಮಟ್ಟದಲ್ಲಿ ದಾಖಲಾಗ್ತಾ ಇದೆ ಅಂತಂದರೆ ಇದು ಒಂದು ವಿಪರ್ಯಾಸವೋ ವಿಚಿತ್ರವೋ ಅಥವಾ ಒಂದು ದುಃಖವನ್ನು ನೋಡ್ತಾ ಇದ್ದೀರಿ, ಒಂದು ಸುಖದ ಅದ್ಭುತವಾದಂಥ ಕ್ಷಣವನ್ನು ನೋಡ್ತಾ ಇದ್ದೀರಿ. ತೆರೆಯ ಒಳಗಿನ ದರ್ಶನನ ಇಡೀಯದಾದಂಥ ಒಂದು ಆ ತಾಕತ್ತೇನು, ಅವರ ಸಿನಿಮಾದ ಗತ್ತು ಗಾಂಭೀರ್ಯ ಏನು, ಒಂದು ಹಾಡು ಇಡೀ ಸಿನಿಮಾದ ಒಂದು ಟ್ರಂಪ್ ಕಾರ್ಡ್ ಆಗಿ ಯಾವ ರೀತಿ ಇವತ್ತು ಜಗತ್ತಿನ ಮಟ್ಟದಲ್ಲಿ ಕೆಲಸ ಮಾಡಬಹುದು ಅನ್ನೋದಕ್ಕೆ ಇದ್ರೆ ನೆಮ್ಮದಿಯಾಗಿರಬೇಕು ಅನ್ನುವಂಥ ಅಭೂತಪೂರ್ವವಾದಂಥ ಒಂದು ಹಾಡು ಚಾರಿತ್ರಿಕ ದಾಖಲೆಯನ್ನು ಮಾಡಿದೆ. ಹಾಗಾದರೆ ಏನು ಆ ದಾಖಲೆ, ಏನು ಈ ಹಾಡಿನ ವೈಶಿಷ್ಟ್ಯ ಏನು? ಕನ್ನಡ ಚಿತ್ರರಂಗದ ಒಟ್ಟು ಮುಕ್ಕಾಲು ಶತಮಾನದ ಏನು 90 ವರ್ಷ 95 ವರ್ಷ ಆದಂಥ ಈ ಹೊತ್ತಿನಲ್ಲಿ ಈವರೆಗೆ ಯಾವುದೇ ಹಾಡು 24 ಗಂಟೆಯ ಒಳಗಡೆ ರೀಚ್ ಆಗದೇ ಇದ್ದಂಥ ವಿಸ್ಮಯವನ್ನು the devil ಸಿನಿಮಾದ ಇದ್ದರೆ ಇರಬೇಕು, ಇದ್ದರೆ ನೆಮ್ಮದಿಯಾಗಿರಬೇಕು ಅನ್ನುವಂಥ ಹಾಡು ಇವತ್ತು ದಾಖಲೆಯನ್ನು ಮಾಡಿದೆ ಅಂತಾದರೆ ಅದರ ವಿವರಗಳೇನು ಅನ್ನುವ ಕುತೂಹಲ ನಿಮ್ಮನ್ನು ಈಗಾಗಲೇ ಕಾಡಿರ್ಬೋದು. ಅವೆಲ್ಲ ವಿವರಗಳನ್ನು ನಿಮ್ಮೆದುರು ಇಡಬೇಕು ಅಂತ ಇವತ್ತು ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ತಕ್ಷಣ ಒಂದು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿಯೂ ಮತ್ತು ಭಾವನಾತ್ಮಕವಾಗಿಯೂ ಜೊತೆಯಾಗಿರ್ತೀರಿ ಅನ್ನುವಂಥ ಒಂದು ನಂಬಿಕೆ ನನ್ನದು. ದರ್ಶನ್ ಅವರ ಬಗ್ಗೆ ಇವತ್ತು the devil cinema ಅವರ ಅಭಿಮಾನಿಗಳನ್ನು ಗಗನಚುಂಬಿಯಾಗಿ ಒಂದು ಖುಷಿಯ ವಾತಾವರಣವನ್ನು ಸೃಷ್ಟಿಸಿ ಅಲ್ಲಿ ಓಲಾಡುವಂತೆ ಮಾಡಿದೆ. ಇದ್ದರೆ ನೆಮ್ಮದಿಯಾಗಿರಬೇಕು ಅನ್ನುವಂಥ ಹಾಡು ಬಿಡುಗಡೆಯಾದ 24 ಗಂಟೆಯ ಒಳಗಡೆ 10 ಮಿಲಿಯನ್ ವ್ಯೂಸನ್ನು ದಾಖಲೆ ಮಾಡಿದೆ. ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಮಿಲಿಯನ್ ವ್ಯೂಸ್ ಅನ್ನೋದು ಅಚ್ಚರಿಯನ್ನು, ಆಶ್ಚರ್ಯವನ್ನು ಅಥವಾ ಬೆರಗನ್ನು ಹುಟ್ಟಿಸುವ ರೀತಿಯಲ್ಲಿ ಅದು ಉಳಿದಿಲ್ಲ. ಯಾಕೆ ಅಂತಂದರೆ ಬಹುತೇಕವಾಗಿ ಅನ್ಆರ್ಗ್ಯಾನಿಕ್ ಆಗಿ ಶಾರ್ಟ್ಕಟ್ಟಲ್ಲಿ ಯಾವ್ಯಾವುದೋ ಬೂಸ್ಟಿಂಗ್ ಐಡಿಯಾದಲ್ಲಿ ಸಿನಿಮಾ ಓಡೋದಿಲ್ಲ, ಹಾಡು ಚೆನ್ನಾಗಿಲ್ಲ, ಇನ್ನೇನೇನೋ ಇರುತ್ತೆ, ಆದರೂ ಅದು ಮಿಲಿಯನ್ಗಟ್ಟಲೆ ವ್ಯೂಸನ್ನು ಪಡ್ಕೊಳ್ಳುವಂಥ ಒಂದು ಮ್ಯಾಜಿಕ್ ಕೃತಕವಾಗಿ ನಮ್ಮನ್ನು ಆಳ್ತಾ ಇದೆ. ಆದರೆ ಬಹಳ ಸ್ಪಷ್ಟವಾಗಿ, ನೇರವಾಗಿ, ಯಾವುದೇ ರೀತಿಯ ಹಿಂಜರಿಕೆಯೂ ಇಲ್ಲದೇ ಸಾರಿಗಮ ಒಂದು ಅದರ ಇಡೀ ರಿಪೋರ್ಟ್ ಹೇಳುವ ಪ್ರಕಾರ ಈ ಹಾಡು ಆರ್ಗ್ಯಾನಿಕ್ ಆಗಿ ಹಿಟ್ಟಾಗಿದೆ. ಆರ್ಗ್ಯಾನಿಕ್ ಆಗಿ 10 ಮಿಲಿಯನ್ ವ್ಯೂಸನ್ನು ಪಡ್ಕೊಂಡಿದೆ. ಅದರ ಜೊತೆಗೆ ಪ್ರಪಂಚದ ಆ ಹೊತ್ತಿನಲ್ಲಿ ಬಿಡುಗಡೆಯಾದ ಹಾಡುಗಳಲ್ಲಿ ಟಾಪ್ 5, 5ನೇ ಸ್ಥಾನದಲ್ಲಿ ಕನ್ನಡದ the devil Darshan ನೇತೃತ್ವದ ನಾಯಕತ್ವದ ಮಿಲನ ಪ್ರಕಾಶ್ ವೀರ್ ಅವರ ಈ ಸಿನಿಮಾ ಇವತ್ತು ದಾಖಲೆ ಮಾಡಿದೆ. ಕನ್ನಡ ಚಿತ್ರರಂಗದ ಅವಿಸ್ಮರಣೀಯವಾದಂಥ ಒಂದು ಕ್ಷಣ ಇದು. ಈ ಸಿನಿಮಾವನ್ನು ಆಧರಿಸಿ ಈ ಹೊತ್ತಿನವರೆಗೆ 33,000 ರೀಲ್ಸು ದಾಖಲಾಗಿದೆ. ಅಜನೀಶ್ ಲೋಕನಾಥ್ ಹೊಸ ತಲೆಮಾರಿನ ಒಂದು ಮಾಂತ್ರಿಕ ಸಂಗೀತ ನಿರ್ದೇಶಕ. ಅವರ ಹಾಡುಗಳು ಪ್ರತಿಯೊಂದು ಹಿಟ್ಟಾಗಿದೆ, ಆ ಮೂಲಕ ಸಿನಿಮಾ ಹಿಟ್ಟಾಗಿದೆ. ಹಾಗಾಗಿ ಅವರೊಬ್ಬ ಜನಪ್ರಿಯ ಮತ್ತು ಪ್ರತಿ ಒಂದು ಹಾಡನ್ನು ಕೂಡ ಜನರಿಗೆ ಮುಟ್ಟಿಸಬಲ್ಲ ಒಬ್ಬ ಹಿಟ್ ಸಂಗೀತ ನಿರ್ದೇಶಕ, ಮ್ಯೂಸಿಕ್ ಡೈರೆಕ್ಟರ್. ಅವರ ಇಡೀ ಈವರೆಗಿನ ಸಂಯೋಜಿತ ನಿರ್ದೇಶಿತ ಹಾಡುಗಳಲ್ಲೇ ಇದ್ರೆ ನೆಮ್ಮದಿಯಾಗಿರಬೇಕು ದರ್ಶನ್ ನಾಯಕತ್ವದ the devil ಸಿನಿಮಾದ ಈ ಹಾಡು ಒನ್ ಆಫ್ the best ಅಲ್ಲ, the best ಅಂತ ಅನ್ಸ್ಕೊಂಡಿದೆ. ಅವರ ಹಾಡುಗಳಲ್ಲೇ ಅತ್ಯುತ್ತಮವಾದಂಥ ಸಂಗೀತ ಸಂಯೋಜನೆಗೊಂಡಂಥ ಮತ್ತು ನೃತ್ಯವನ್ನು ಒಳಗೊಂಡಂಥ ಇಡೀ ಪರ್ಯಾವರಣವನ್ನು ಸಮ್ಮೋಹಿತವಾಗಿ ಸೃಜಿಸಿಕೊಂಡಂಥ ಅಪರೂಪದ ಅಪರೂಪದ ಹಾಡು ಅನ್ನುವಂಥದ್ದು ದಾಖಲಾಗಿದೆ. ನಿಮಗೆ ನೆನಪಿದೆ, ದರ್ಶನ್ ಬದುಕು ವರ್ಣಮಯವಾದದ್ದು, ದರ್ಶನ್ ಬದುಕು ವಿಚಿತ್ರವಾದದ್ದು, ದರ್ಶನ್ ಬದುಕು ವಿಷಿಣ್ಣವಾದದ್ದು. ಎಲ್ಲೋ ಒಂದು ಕಡೆ ದರ್ಶನನ ಬಗ್ಗೆ ನಾವು ಹೀಗಾಗಬಾರ್ದಿತ್ತು ಅನ್ನುವಂಥ ಒಂದು ಉದ್ಗಾರವನ್ನು ತೆಗಿತಾ ಇರುವ ಹೊತ್ತಿಗೇನೆ, ಓಹ್ ಹೀಗೂ ಉಂಟೆ, ಈ ರೀತಿಯೂ ಆಗ್ಲಿಕ್ಕೆ ಸಾಧ್ಯವೇ ಅನ್ನುವ ಅಚ್ಚರಿಯನ್ನೂ ಅವರು ನಮಗೆ ಕೊಟ್ಟಿದ್ದಾರೆ. ಹಿಂದೆ ಸಾರಥಿ ಅಂತ ಒಂದು ಅಪರೂಪದ, ಇವತ್ತಿಗೂ ಆ ಸಿನಿಮಾ ಒಂದು ರಿಮಾರ್ಕೆಬಲ್ ಸಿನಿಮಾ ಅದು. ಆ ಸಿನಿಮಾ ಬಂದದ್ದು ಯಾವ ಹೊತ್ತು ಅಂತಂದರೆ ದರ್ಶನ್ ಜೈಲಿನಲ್ಲಿದ್ದ ಹೊತ್ತು.
ಅದು ಯಾವ ರೀತಿ ಸುನಾಮಿಯ ರೀತಿ ಯಶಸ್ಸಿನಲ್ಲಿ ಕನ್ನಡದ ಜನರ ಮನಸ್ಸನ್ನು ಈಂಟಿತು, ಆಕರ್ಷಿಸಿತು ಅಂತಂದರೆ ಇವತ್ತು ಅದನ್ನು ಎಣಿಸಿದ್ರೇ ರೋಮಾಂಚನ ಆಗುತ್ತೆ. ಪ್ರಾಯಶಃ ಆ ದಿನಗಳು, ಆ ದಾಖಲೆಯ ದಿನಗಳು, ಆ ಯಶಸ್ಸಿನ ಆ ಸುನಾಮಿ ಮತ್ತೆ ಕನ್ನಡ ಚಿತ್ರರಂಗದ ಕಿನಾರೆಗೆ ಅಪ್ಪಳಿಸುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ದರ್ಶನ್ ಮತ್ತೆ ಜೈಲಿಗೆ ಹೋಗಿದ್ದಾರೆ, ದುಃಖದ ಸಂಗತಿ. ಆದರೆ ಜೈಲಿಗೆ ಹೋದ ದಿನವೇ ಅವರ ಅಭಿಮಾನಿಗಳೊಂದು ಮಾತನ್ನು ಹೇಳಿದರು, ಡಿ ಬಾಸ್ ನಾವಿದ್ದೇವೆ, ನೀವು ಜೈಲಿನಲ್ಲಿ ಹೋಗುವಂಥ ಒಂದು ಪರಿಸ್ಥಿತಿ ನಮಗೆ ನೋವು ತಂದಿದೆ, ಆದರೆ the devil ಅನ್ನುವಂಥ ನಿಮ್ಮ ಸಿನಿಮಾ ಮತ್ತೆ ಸಾರಥಿಯ ನೆನಪನ್ನು, ಸಾರಥಿಯ ಯುಗವನ್ನು ಅದು ಸೃಷ್ಟಿಸ್ತದೆ, ಸೃಜಿಸ್ತದೆ. ಆ ದಿನಗಳಿಗಾಗಿ ನಾವು ಕಾಯ್ತಾ ಇದ್ದೇವೆ, ಡಿಸೆಂಬರ್ 12. ಹಾಗಾಗಿ ಅದರೆಲ್ಲ ಸಲ್ಲಕ್ಷಣಗಳು ಕಾಣ್ತಾ ಇದೆ. ಇನ್ನು ನಿರ್ದೇಶಕ ಮಿಲನ ಪ್ರಕಾಶ್, ಪ್ರಕಾಶ್ ವೀರ್ ಅವರ ಕರಿಯರನ್ನು ಆರಂಭವೇ ಒಂದು ಅದ್ಭುತವಾದಂಥ ಕ್ರಿಯೇಟಿವ್ ಆದಂಥ ಚಿತ್ರದ ಮೂಲಕ. ನಿಧಾನಗತಿ, ಅಪರೂಪದಲ್ಲಿ ಸಿನಿಮಾ ಮಾಡ್ತಾರೆ. ಆದರೆ ಮಾಡಿದ ಸಿನಿಮಾವನ್ನು ನಮ್ಮಂಥ ವಿಮರ್ಶಕರು ಕೂಡ ವ್ಯವಧಾನದಿಂದ ನೋಡುವಂಥ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡ್ತಾರೆ. ಮತ್ತು ಕ್ರಿಯಾಶೀಲವಾದಂಥ ಒಂದಿಷ್ಟು ಸಾಮಗ್ರಿಗಳನ್ನು ನಮಗೆ ಮೆಲುಕು ಹಾಕಲಿಕ್ಕೆ ಕೊಡ್ತಾರೆ. ಅದರ ಜೊತೆಗೆ ರಂಜನೆ, ಮನರಂಜನೆ, ಮನಸ್ಸಿಗೆ ಹೃದಯಕ್ಕೆ ಒಟ್ಟಾಗಿ ಕೊಡುವಂಥ ಒಂದು ಬ್ಯೂಟಿಫುಲ್ ಆದಂಥ ಪ್ಯಾಕೇಜನ್ನು ಮಾಡುವ ತಾಕತ್ತು ಪ್ರಕಾಶ್ ವೀರ್ಗೆ ಇದೆ ಅನ್ನೋದು ನಾವು ಅವರ ಸಿನಿಮಾಗಳಿಂದ ನೋಡಿದ್ದೇವೆ. ಹಾಗಾಗಿ ಮಿಲನ ಪ್ರಕಾಶ್ ಅವರ ನಿರ್ದೇಶನದ ಈ ಸಿನಿಮಾ ನಮ್ಮೆಲ್ಲರಿಗೂ ಕುತೂಹಲವನ್ನು, ನಿರೀಕ್ಷೆಯನ್ನು ಮತ್ತು ಒಂದು ಒಳ್ಳೆಯ ಸಿನಿಮಾದ ಒಂದು ಸ್ಪಂದನವನ್ನು ಅದು ಕಾಯುವ ಹಾಗೆ ಮಾಡಿದೆ. ಅದಕ್ಕೆ ಒಂದು ರೀತಿಯಲ್ಲಿ ಒಂದು ಸಶಕ್ತವಾದಂಥ ಪ್ರಪಂಚದ ಮಟ್ಟದಲ್ಲೇ ಇವತ್ತು ದಾಖಲೆಯನ್ನು ಮಾಡಿದಂಥ ಈ the devil ಸಿನಿಮಾದ ಹಾಡೇನಿದೆಯಲ್ಲ, ಆ ಹಾಡು ಒಂದು ಪವರ್ಫುಲ್ ಆದಂಥ ಕರ್ಟನ್ ರೇಸರ್ ಅಂತ ನಾನು ಭಾವಿಸ್ತೇನೆ. ಈ ಸಿನಿಮಾದಲ್ಲಿ ದರ್ಶನ್ ಇವತ್ತಿನವರೆಗೂ ಕಾಣಿಸಿಕೊಂಡಂಥ ರೀತಿಗೂ ರೂಪಕ್ಕೂ ಅವರ ಒಟ್ಟು ಹೇರ್ ಸ್ಟೈಲ್ ಇರ್ಬೋದು, ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಅವರ ಡ್ರೆಸ್ ಸೆನ್ಸ್ ಇರ್ಬೋದು, ಇವೆಲ್ಲವೂ ಬಹಳ ವಿಭಿನ್ನವಾಗಿ ಕಾಣ್ತಾ ಇದೆ. ಅದರಲ್ಲೂ ಈ ಹಾಡು ಪ್ರತ್ಯೇಕವಾಗಿ ನಿಮಗದರ ಕೆಲವು ತುಣುಕುಗಳನ್ನು ನಾವು ತೋರಿಸ್ತೇವೆ, ಫೋಟೋಗಳನ್ನು ತೋರಿಸ್ತೇವೆ. ಈ ಹಾಡಿನ ಬಹಳ ದೊಡ್ಡ ಒಂದು ಅಂಶ ಏನು ಅಂತಂದರೆ, ಬಹಳ ಲಾರ್ಜರ್ ಆದಂಥ ಸೆಟ್ಟು.
ಆಮೇಲೆ ಗ್ರ್ಯಾಂಡ್ ಆದಂಥ ಸ್ಕೇಲು, ಬಹಳ ಬಜೆಟನ್ನು ಹಾಕಿ ಮಾಡಿದಂಥ ಹಾಡು ಮತ್ತು ಸಿನಿಮಾ, ಅದರ ಜೊತೆಗೆ ಪ್ರೊಫೆಷನಲ್ ಆದಂಥ ವೃತ್ತಿಪರವಾದಂಥ ನೂರಾರು ಡಾನ್ಸರ್ಸ್ಗಳನ್ನು ಇದು ಒಳಗೊಂಡಿದೆ. ಹಾಗಾಗಿ ನಿಮಗೆ ಕಣ್ಣಿಗೂ ಮನಸ್ಸಿಗೂ ಕಿವಿಗೂ ಏಕಕಾಲದಲ್ಲಿ ಒಂದು ಮಜಾ ಕೊಡುವ, ತಂಪೆರೆಯುವ, ಕನ್ನಡದ ಸಿನಿಮಾವೇ ಇದು ಅಂತ ಅಚ್ಚರಿ ಹುಟ್ಟಿಸುವ ಒಂದು ಗ್ರ್ಯಾಂಡ್ ಲುಕ್ಕನ್ನು ಅದು ನಮಗೆ ಕೊಡುತ್ತೆ. ಅದರ ಜೊತೆಗೆ ಹುಕ್ ಸ್ಟೆಪ್ಪು ನಿಮ್ಗೆ ಗೊತ್ತಿದೆ. ಈ ಸಿನಿಮಾದಲ್ಲಿ ದರ್ಶನ್ ಅವರ ಮೂಲಕ ಈ ಹುಕ್ ಸ್ಟೆಪ್ ಈಗಾಗಲೇ ಜನಪ್ರಿಯವಾಗಿದೆ, ಟ್ರೆಂಡ್ ಸೆಟರ್ ಆಗಿದೆ, ಟ್ರೇಡ್ ಮಾರ್ಕ್ ಆಗಿದೆ. The devil ಸಿನಿಮಾದ ಪ್ರತಿ ಒಂದು ಅಂಶವು ಅದು ಎಷ್ಟು ಕುತೂಹಲಕಾರಿಯಾಗಿರಬಹುದು ಅನ್ನೋದಕ್ಕೆ ಇದೊಂದು ಸಾಂಕೇತಿಕವಾದಂಥ ಒಂದು ಟ್ರೈಲರ್ ಅಂತ ಭಾವಿಸಿದ್ರು ಅಡ್ಡಿಲ್ಲ. ಯಾಕೆಂದರೆ ಆ ಹಾಡಿನ ಮೂಲಕವೇ ಒಂದು ಕುತೂಹಲದ ಕಾರಂಜಿ ಅರಳಿದೆ. ಹಾಗಾಗಿ ಇವತ್ತು the devil ಸಿನಿಮಾದ ಈ ಹಾಡು ಜಗತ್ತಿನ ಒಂದು ದಾಖಲೆಯನ್ನು ಬರೆದದ್ದಷ್ಟೇ ಅಲ್ಲ, ಪ್ಲೇಲಿಸ್ಟಲ್ಲಿ, ವರ್ಕೌಟ್ ಆ ಲಿಸ್ಟಲ್ಲಿ, ಲಾಂಗ್ ಡ್ರೈವ್ ವಿತ್ ಸ್ಯಾಂಡಲ್ವುಡ್ ಇವೆಲ್ಲದರಲ್ಲೂ ಅದು ತನ್ನದೇ ಆದಂಥ ರೀತಿಯಲ್ಲಿ ಅನುರಣಿಸ್ತಾ ಇದೆ, ಜನಪ್ರಿಯತೆಯ ಒಂದು ಟ್ರೇಡ್ ಮಾರ್ಕನ್ನು ಸೃಷ್ಟಿಸ್ತಾ ಇದೆ. ಇನ್ನು DOP Sudhakar S Raj ಅವರ ಆ ಕ್ಯಾಮರಾದ ಸ್ಟೈಲೇ ನಮಗೆ ಬಹಳ ಒಂದು ಆಕರ್ಷಕವಾಗಿ ಕಾಣುತ್ತೆ, ವಿಶಿಷ್ಟವಾಗಿ ಕಾಣುತ್ತೆ. ಇಲ್ಲಿ ಸುಧಾಕರ್ ಅವರು ತಮ್ಮದೇ ಆದಂಥ ಒಂದು ಸೃಜನಾತ್ಮಕವಾದಂಥ ನೆರಳು ಬೆಳಕಿನ ಆ ಸಂಯೋಜನೆಯನ್ನೇನು ಮಾಡಿದ್ದಾರೆ, ಅದು ಬಹಳ ಬಹಳ ನಿಮಗೆ ಎನ್ಹ್ಯಾನ್ಸ್ ಮಾಡುತ್ತೆ. ಆ ಹಾಡಿನಲ್ಲಿ ಪ್ರತಿಯೊಂದನ್ನು ನಿಮಗೆ ಅದು ಕಲರ್ಫುಲ್ಲಾಗಿ ಕಾಣುವ ಹಾಗೆ, ಮತ್ತು ಆ ಕಲರಿಗೂ ಒಂದು ಅರ್ಥ ಇರುವ ಹಾಗೆ, ಒಂದು ಸೂಕ್ಷ್ಮವಾಗಿ ಒಂದು ಹಾಡನ್ನು ಗಮನಿಸ್ಬೋದು ಅನ್ನುವಂಥ ಒಂದು ನೆಲೆಯಲ್ಲಿ ಕೂಡ ಈ the devil ಸಿನಿಮಾದ ಇದ್ರೆ ನೆಮ್ಮದಿಯಾಗಿರಬೇಕು ಹಾಡು ಕೇವಲ ಅದೊಂದು ಏನು ಮಿತ್ತಲ್ಲ ಅಥವಾ ಒಂದು ಯಾವುದೋ ಒಂದು ಫೇಕ್ ಹಿಟ್ಟಲ್ಲ, ಇದು ಆರ್ಗ್ಯಾನಿಕ್ ಹಿಟ್ಟು. ಮತ್ತು ಒಂದು 10 ಮಿಲಿಯನ್ ಜನ ನೋಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ನಾನು ಮಾತಾಡ್ತಾ ಇಲ್ಲ. 10 ಮಿಲಿಯನ್ ಜನ ನೋಡಿದ್ದಾರೆ ಅಥವಾ ಅಷ್ಟು ವ್ಯೂಸ್ ಆಗಿದೆ ಅನ್ನುವಂಥದ್ದು ಒಂದಾದರೆ, ಇನ್ನೊಂದೇನು ಅಂತಂದರೆ ಈ ಹಾಡಿನ ಒಟ್ಟು ಕಟ್ಟುವಿಕೆ, ಅದರ ಇಡೀ ಸೃಜನಾತ್ಮಕವಾದ ಆವರಣ, ಮತ್ತು ದರ್ಶನ್ನನ್ನು ಈ ಹಾಡಿಗೆ ಇವರು ಬಳಸಿಕೊಂಡ ರೀತಿ. ಕನ್ನಡದಲ್ಲಿ ದರ್ಶನ್ ಹಾಡು, ಹೆಜ್ಜೆ ಅಥವಾ ಈ ಥರದ ಒಂದು ಪರಿಸರ ಅಂತ ಬಂದಾಗ ತೀರ ಭಿನ್ನವಾದಂಥ ಒಂದು ನಟನಾಗಿ ಅವರು ಕಾಣಿಸ್ಕೊಳ್ತಾರೆ.
ಭಾಳ ದೊಡ್ಡ ಅದ್ಭುತ ಡಾನ್ಸರ್ ಅಲ್ಲ ಅವರು, ಆದರೆ ದರ್ಶನ್ ಸಿನಿಮಾಕ್ಕೆ ಅವರು ಇಡುವ ಸ್ಟೆಪ್ಪು, ಅವರನ್ನು ಬಳಸ್ಕೊಳ್ಳುವ ರೀತಿ, ಅದು ನಿರ್ದೇಶಕನ ಕೈಯಲ್ಲಿರುವಂಥ ಕೂಸದು. ಹಾಗಾಗಿ ಅವರನ್ನು ಯಾರು ಅವರ ಮನೋಭೂಮಿಕೆಗೆ ಮತ್ತು ಅವರ ಬಾಡಿ ಲ್ಯಾಂಗ್ವೇಜಿಗೆ ತಕ್ಕಾಗಿ ಬಳಸ್ಕೊಳ್ತಾರೋ ಅದು ಸಶಕ್ತವಾದಂಥ ಹಿಟ್ಟಾಗುತ್ತೆ. ಅದನ್ನು ನಾವು ಸಾಕಷ್ಟು ಸಿನಿಮಾಗಳಲ್ಲಿ ನೋಡಿದ್ದೇವೆ. ಹಾಗಾಗಿ ಈ ಸಿನಿಮಾ ಬಹಳ ಒಳ್ಳೆಯ ಒಂದು ಲಕ್ಷಣವಾಗಿ ಕಾಣ್ತಾ ಇದೆ, ಬಹಳ ಒಳ್ಳೆಯ ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಕನ್ನಡ ಚಿತ್ರರಂಗಕ್ಕೆ the devil ಡಿಸೆಂಬರಿನ ಒಂದು ಸುನಾಮಿಯಾಗಿ ಅಪ್ಪಳಿಸುವ ಎಲ್ಲ ಲಕ್ಷಣಗಳು ಕೂಡ ಈ ಹಾಡಿನ ಒಂದು ಯಶಸ್ಸು ನಮಗೆ ಮನದಟ್ಟು ಮಾಡಿದೆ. ನಿರ್ಮಾಪಕಿಯಾಗಿ ಜೆ ಜಯಮ್ಮ ಮತ್ತು ಸಾರೆಗಾಮ, ನಿರ್ದೇಶಕ ಆಗಲೇ ಹೇಳಿದ್ದೆ ಮಿಲನ ಪ್ರಕಾಶ್ ಅಥವಾ ಪ್ರಕಾಶ್ ವೀರ್, ಅದರ ಜೊತೆ ಕಾರ್ಯನಿರ್ವಾಹಕ ನಿರ್ಮಾಪಕಿಯಾಗಿ ನಮ್ಮ ಪ್ರಕಾಶ್ ಅವರ ಪತ್ನಿ ತಶ್ವಿನಿ ವೀರ್ ಅವರು ಇಲ್ಲಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಈ ಸಿನಿಮಾ ಒಳ್ಳೆಯ ನಿರ್ಮಾಣ ಸಂಸ್ಥೆಯಿಂದ ನಿರ್ಮಾಣಗೊಂಡಿದೆ. ಮಿಲನ ಪ್ರಕಾಶ್ ಕುಟುಂಬ ರಾಜ್ಕುಮಾರ್ ಅವರ ಒಂದು ಕುಟುಂಬದ ವಿಸ್ತರಣೆಯ ಸ್ವರೂಪ ಅದು. ರಾಜ್ಕುಮಾರ್ ಕುಟುಂಬದ ಇಡೀಯದಾದಂಥ ಒಂದು ಏನು ಆ ವಿಸ್ತಾರವಾದಂಥ ಒಂದು ಅಂಗಣ ಏನಿದೆ ಅದು ಕನ್ನಡ ಚಿತ್ರರಂಗಕ್ಕೆ ಬಹಳ ವಿಶಿಷ್ಟವಾದ ಕೊಡುಗೆಯನ್ನು ಕೊಟ್ಟಂಥದ್ದು. ಅಲ್ಲಿ ಯಾವುದೇ ಆ ಕುಟುಂಬದ ಕುಡಿ, ಆ ಕುಟುಂಬದ ವ್ಯಕ್ತಿಗಳು ಅಲ್ಲಿ ಕಾಲಿಟ್ಟರು ಅಂತಾದರೆ ಅವರಿಗೆ ಅವರದೇ ಆದಂಥ ಒಂದು ಆಯಕಟ್ಟಿನ ಶಿಸ್ತು, ಶೀಲ ಮತ್ತು ಸಂಸ್ಕೃತಿ, ಪರ್ಯಾವರಣ, ನಿರ್ದಿಷ್ಟವಾದ ಉದ್ದೇಶ, ಪಕ್ಕಾ ಸಿನಿಮಾ ಮಾಡುವಂಥ ಒಂದು ವೃತ್ತಿಪರತೆ ಅದು DNAಯಲ್ಲೇ ಅಡಕವಾಗಿದೆ, ಅದು ರಕ್ತಗತವಾಗಿದೆ. ಹಾಗಾಗಿ ಮಿಲನ ಪ್ರಕಾಶ್ ಇವತ್ತು ನಮಗೆ ಯಾಕೆ ಬಹಳ ಮುಖ್ಯವಾಗಿ ಕಾಣ್ತಾರೆ ಅಂತಂದರೆ ಅವರ ಜೆನೆಟಿಕ್ ಆದಂಥ ಒಂದು ಅದು ಯಾವುದು ಪ್ರತಿಭೆ ಅದು. ಹಾಗಾಗಿ the devil ನಮಗೆ ಎರಡು ಕಾರಣಕ್ಕಾಗಿ ಬಹಳ ಮುಖ್ಯ. ಒಂದು, ದರ್ಶನ್ ಅವರ ಈ ಹೊತ್ತಿನ ಒಂದು ಭರ್ಜರಿಯಾದಂಥ ಸಕ್ಸಸ್ಸಿನ ಚಿತ್ರವನ್ನು ನಿರೀಕ್ಷೆ ಮಾಡುವಂಥ ಕ್ಷಣ, ಅದರ ಜೊತೆಗೆ ಅದಕ್ಕೆ ತಕ್ಕಾಗಿ ಮಿಲನ ಪ್ರಕಾಶ್ ಅವರ ಕುಟುಂಬದ ಒಂದು ನಿರ್ಮಾಣ, ಅದರ ಜೊತೆಗೆ ಮಿಲನ ಪ್ರಕಾಶ್ ಅವರ, ಪ್ರಕಾಶ್ ವೀರ್ ಅವರ ಸೃಜನಾತ್ಮಕವಾದಂಥ ಒಂದು ಏನು ಅಭಿವ್ಯಕ್ತಿಯನ್ನು ಕಾಣದೇ ಬಹಳಷ್ಟು ಕಾಲ ಆಗಿತ್ತು. The devil ಅವರ ಶ್ರಮದ ಅಭಿವ್ಯಕ್ತಿ, ಕಷ್ಟದ ಅಭಿವ್ಯಕ್ತಿ, ಸಾಹಸದ ಅಭಿವ್ಯಕ್ತಿ. ಯಾಕೆಂತಂದರೆ ಡೆವಿಲ್ ಯಾವತ್ತಿನಿಂದ ಆರಂಭ ಆಯಿತೋ ಇಲ್ಲಿಯವರೆಗೆ ಅವರು ದಾಟಿದ ಆ ಕಷ್ಟದ ದಿನಗಳು, ಹರ್ಡಲ್ಸ್ಗಳು ಒಂದೇ ಎರಡೇ.
ಅದನ್ನು ಎಣಿಸಿಕೊಂಡ್ರೆ ಮೈಯೆಲ್ಲ ಬಿಸಿಯಾಗತ್ತೆ. ಅಂಥ ಎಲ್ಲ ಕ್ಷಣಗಳನ್ನು ದಾಟಿ ಇವತ್ತು ಆ ಸಿನಿಮಾವನ್ನು ಬಿಡುಗಡೆಯ ಅಂಚಿನಲ್ಲಿ ತಂದು ನಿಲ್ಲಿಸಿದ್ದುಂಟಲ್ಲ, ಅದು ಕೂಡ ಮಿಲನ ಪ್ರಕಾಶ್ ಅವರ ಮತ್ತು ಅವರ ತಂಡದ ಬಹಳ ದೊಡ್ಡ ಒಂದು ಸಾಹಸ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಈ ತಂಡಕ್ಕೆ, ಪರ್ಯಾಯವಾಗಿ ದರ್ಶನ್ ಅವರಿಗೆ, ಎಲ್ಲರಿಗೂ ಅಭಿನಂದಿಸ್ತಾ ಕನ್ನಡ ಚಿತ್ರರಂಗದ ಈ ದಾಖಲೆ ಬರೆದ ಹಾಡು, ಅದರ ಹಬ್ಬ ಮತ್ತು ಅದರ ಗೇಯತೆ, ಅದರ ಎಲ್ಲ ಶ್ರೇಯಸ್ಸನ್ನು ಮತ್ತೊಮ್ಮೆ ಇಡೀ ಕನ್ನಡ ಚಿತ್ರರಂಗ ಅತ್ಯಂತ ಅರ್ಥಪೂರ್ಣವಾಗಿ ಅದನ್ನು ಆಸ್ವಾದಿಸಬೇಕು, ಆಚರಿಸಬೇಕು. ಅದರ ಜೊತೆ ಡಿಸೆಂಬರ್ 12ಕ್ಕೆ ಬರುವ ಈ ಸಿನಿಮಾವನ್ನು ಪೂರ್ಣ ಮಟ್ಟದಲ್ಲಿ ಕಣ್ತುಂಬಿಸಿಕೊಂಡು ಕನ್ನಡ ಚಿತ್ರರಂಗದ ಒಂದು ಶ್ರೇಯಸ್ಸಿನ ಇಡೀ ಒಂದು ಉತ್ಸವವಾಗಿ ಅದು ಮಾರ್ಪಡಬೇಕು ಅನ್ನುವ ಒಂದು ಆಶಯದೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.